ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ ಒಂಬತ್ತು. ನಾರಾಯಣನ ವಿವಾಹ ಸಂದರ್ಭ ಕಲ್ಯಾಣ ಮಂಟಪದಿಂದ ಓಡಿ ಹೋಗುವುದು. ಶ್ರೀ ನಿತ್ಯಾನಂದರು ಶಿಷ್ಯನ ಪ್ರಶ್ನೆಗೆ ಉತ್ತರಿಸಲು ಆ ವಿಷಯಗಳನ್ನು ತಮ್ಮ ಮನೋನೇತ್ರಗಳಿಂದ ದರ್ಶಿಸುತ್ತಾ ಆ ಮಹಾತ್ಮನ ಲೀಲೆಗಳು ಗೋಚರಿಸಿದೊಡನೆ ಆನಂದ ಪರವಶರಾಗಿ ಕೈಗಳನ್ನು ಜೋಡಿಸಿ, ಆಹಾ ಲೀಲಾವತಾರನೇ, ನಿನ್ನ ಲೀಲೆಗಳಿಂದ ಎಲ್ಲರನ್ನೂ ನಗುವಂತೆ ಮತ್ತು ಅಳುವಂತೆ ಮಾಡಿ ನೀನು ಮಾತ್ರ ಸಂತೋಷ ಪಡುವೆ. ನಿನ್ನ ಲೀಲೆಗಳ ಮಾಧುರ್ಯವನ್ನು ತಿಳಿದವರಿಗೆ ನಿರಂತರ ಆನಂದವನ್ನು ಪ್ರಸಾದಿಸುವೆ. ನಿನ್ನ ಲೀಲೆಗಳ ಮಾಧುರ್ಯವನ್ನು ತಿಳಿದವರಿಗೆ ನಿರಂತರ ಆನಂದವನ್ನು ಪ್ರಸಾದಿಸುವೆ. ತಿಳಿಯಲಾರದವರನ್ನು ಮಾಯೆಯಲ್ಲಿ ಮುಳುಗಿಸಿ ಶೋಕ ಸಮುದ್ರದೊಳಗೆ ತಳ್ಳುವೆ. ಏನು ನಿನ್ನ ಈ ಮಾಯಾ ವಿನೋದವು ತಿಳಿದುಕೊಂಡಷ್ಟೂ ಮಧುರವು. ನಿನಗಿರುವ ಸಮಯಸ್ಫೂರ್ತಿ ಮತ್ತು ದೀಕ್ಷಾ ತತ್ಪರತೆಗಳು ಅನಿತರ ಸಾಧ್ಯವೂ ತಂದೆಯೇ ಎನ್ನುತ್ತಾ ಪ್ರಾರ್ಥಿಸಿ ವಿದ್ಯಾಸಾಗರನೇ ಎಂದು ಆತನ ಕಡೆಗೆ ನೋಡಿದಾಗ ಕಥೆಯ ಸಾರಾಂಶವು ಅರ್ಥವಾಗಿರುವಂತೆ ಆತನ ಕಣ್ಣಲ್ಲಿ ನೀರು ತುಂಬಿತ್ತು. ಗುರುದೇವರ ಕರೆಯಿಂದ ಶಿಷ್ಯನು ಕಣ್ಣುಗಳನ್ನು ಒರಚಿಕೊಂಡು, ಸ್ವಾಮಿ ಹೇಳಿರಿ, ಈ ಸಮರ್ಥರು ಈ ಸಂಘಟನೆಯನ್ನು ಎಷ್ಟು ಸಮರ್ಥತೆಯಿಂದ ನಿಭಾಯಿಸಿದರೋ ಎಂದನು. ಗುರುಗಳು ಹೀಗೆ ಹೇಳತೊಡಗಿದರು. ನಾರಾಯಣನು ಮನೆಯ ವಿಷಯಗಳನ್ನು ಗಮನಿಸುತ್ತಿರಲಿಲ್ಲ. ಆದುದರಿಂದ ರೇಣುಬಾಯಿಯು ಸಂಕಟಪಡುತ್ತಿದ್ದಳು. ಆದರೂ ನಾರಾಯಣನು ಈ ವಿಷಯಗಳ ಬಗ್ಗೆ ಚಿಂತಿಸುತ್ತಿರಲಿಲ್ಲ. ತನ್ನ ನಿತ್ಯ ಕೃತ್ಯಗಳಲ್ಲಿ ಯಾವ ಬದಲಾವಣೆಯೂ ಇರಲಿಲ್ಲ. ರೇಣುಬಾಯಿಯು ತನ್ನ ಹಿರಿಯ ಮಗನು ಮತ್ತು ಸೊಸೆಯು ಅನ್ಯೋನ್ಯದಿಂದ ಕಣ್ಮುಂದೆ ಓಡಾಡುವುದನ್ನು ಕಂಡು ಆನಂದ ಪಡುತ್ತಿದ್ದಳು. ಕಿರಿಯ ಮಗನಿಗೂ ಮದುವೆಯನ್ನು ಮಾಡಿಬಿಟ್ಟರೆ ತನ್ನ ಜವಾಬ್ದಾರಿಯು ಮುಗಿದಂತೆಯೇ ಎಂದುಕೊಂಡಳು. ತನ್ನ ಆಲೋಚನೆಯನ್ನು ನಾರಾಯಣನಿಗೆ ತಿಳಿಸಬೇಕೆಂದುಕೊಂಡಳು. ಒಂದು ದಿನ ತಾಯಿ ಮಗ ಇಬ್ಬರೂ ಗೋದಾವರಿ ನದಿಗೆ ಸ್ನಾನಕ್ಕೆ ಹೊರಟರು. ಆಗ ಮಗು, ನಾರಾಯಣ, ನಿನಗೂ ಮದುವೆ ಮಾಡಬೇಕೆಂಬುದು ನನ್ನ ಕೋರಿಕೆ ಮತ್ತು ಜವಾಬ್ದಾರಿ ಎನ್ನುತ್ತಿರುವಾಗಲೇ ನಾರಾಯಣನು ಚಂಗನೆ ಎದ್ದು ದಬಾರಂತ ನದಿಯೊಳಗೆ ಧುಮುಕಿಬಿಟ್ಟನು. ತಾಯಿಯು ಜೋರಾಗಿ ಕೂಗಿಕೊಳ್ಳುತ್ತಾ ದುಃಖಿಸತೊಡಗಿದಳು. ಆ ಕೂಗನ್ನು ಕೇಳಿದವರು ಓಡಿ ಬಂದು ನದಿಯಿಂದ ನಾರಾಯಣನನ್ನು ಮೇಲಕ್ಕೆ ತಂದರು. ನಾರಾಯಣನು ಧುಮುಕಿದ ಸ್ಥಳದಲ್ಲಿ ಒಂದು ಕಲ್ಲು ಬಂಡೆಯಿತ್ತು. ಅದು ತಗುಲಿ ತಲೆಗೆ ಪೆಟ್ಟಾಗಿತ್ತು. ಆತನು ಪ್ರಜ್ಞಾಹೀನನಾಗಿದ್ದನು. ಆದುದರಿಂದಲೇ ನೀರಿನಲ್ಲೇ ಇರಬೇಕಾಯಿತು. ಎಲ್ಲರೂ ಸೇರಿ ಉಪಚರಿಸಿ ನಾರಾಯಣನಿಗೆ ಮತ್ತೆ ಪ್ರಜ್ಞೆ ಬರುವಂತೆ ಮಾಡಿದರು.
ತಲೆಗೆ ಪೆಟ್ಟು ಬಿದ್ದ ಜಾಗದಲ್ಲಿ ದೊಡ್ಡ ಬೊಬ್ಬೆಗಂಟಿತ್ತು. ವಿದ್ಯಾಸಾಗರನೇ, ನಾರಾಯಣನಿಗೆ ಅಂದು ಬಿದ್ದ ಪೆಟ್ಟು ಅವರ ವಿವಾಹದ ಗುರುತಾಗಿ ಕೊನೆಯವರೆವಿಗೂ ಇದ್ದೀತೆಂದು ಹೇಳಿಕೊಳ್ಳುವರು. ಸ್ವಾಮಿಯವರು ತಮ್ಮ ತಾಯಿಗೆ ಎದುರು ಮಾತಾಡದೆ ಈ ಆಟದಿಂದಲೇ ತಮ್ಮ ವ್ಯತಿರೇಕವನ್ನು ಪ್ರದರ್ಶಿಸಿದರು. ನಾರಾಯಣನು ತುಂಬ ಸಮಯಸ್ಫೂರ್ತಿಯುಳ್ಳವನು. ಜಯ ಜಯ ರಘುವೀರ ಸಮರ್ಥ ಎಂದು ನಾಮಸ್ಮರಣೆಯನ್ನು ಮಾಡಿ ನಿತ್ಯಾನಂದರು ಹೀಗೆ ವಿವರಿಸಿದರು. ಶ್ರೇಷ್ಠನಿಗೆ ಈ ವಿಷಯವು ತಿಳಿಯಿತು. ಓಡೋಡಿ ಬಂದು ತಾಯಿ ತಮ್ಮನನ್ನು ಕರೆದುಕೊಂಡು ಮನೆಗೆ ಹೋದನು. ತಾಯಿಯನ್ನುದ್ದೇಶಿಸಿ, ಅಮ್ಮ, ಇನ್ನು ಮುಂದೆ ಯಾವಾಗಲೂ ನಾರಾಯಣನ ಮುಂದೆ ಮದುವೆಯ ಪ್ರಸ್ತಾಪವನ್ನು ಮಾಡಬೇಡ ಎಂದು ಹೇಳಿದನು. ತಾಯಿಯ ಮನಸ್ಸು ಸುಮ್ಮನಿರುವುದಿಲ್ಲವಲ್ಲವೇ? ಸ್ವಲ್ಪ ದಿನಗಳ ನಂತರ ನಾರಾಯಣನು ಮನೆಯಲ್ಲಿಲ್ಲದ ಸಮಯದಲ್ಲಿ ಶ್ರೇಷ್ಠನೊಂದಿಗೆ ಮದುವೆಯ ವಿಷಯವನ್ನು ಪ್ರಸ್ತಾಪಿಸಿದಳು. ಅದಕ್ಕೆ ಆತನು, ಅಮ್ಮ, ಈ ವಿಷಯವನ್ನು ತಮ್ಮನಿಗೆ ಹೇಳಬೇಡ. ಒಂದೇ ಸಲ ಮದುವೆಯು ನಿಶ್ಚಯವಾದ ಮೇಲೆ ಹೇಳೋಣ. ಆಗ ನಮ್ಮ ಗೌರವ ಮರ್ಯಾದೆಯನ್ನು ಉಳಿಸುವುದಕ್ಕಾದರೂ ಹಸೆಮಣೆಯ ಮೇಲೆ ಕುಳಿತುಕೊಳ್ಳುವನು ಎಂದು ಹೇಳಿದನು. ತಾಯಿಯು ಹಾಗೆಯೇ ಆಗಲಿ ಎಂದು ಒಳಗೆ ಹೋದಳು. ಶ್ರೇಷ್ಠನು ತಾಯಿಯನ್ನು ಸಮಾಧಾನಪಡಿಸುವುದಕ್ಕೆ ಹಾಗಂದನೇ ಹೊರತು ಇದಕ್ಕೆ ತಮ್ಮನು ಒಪ್ಪಿಕೊಳ್ಳುತ್ತಾನೆಂಬ ನಂಬಿಕೆ ಇರಲಿಲ್ಲ. ನಾರಾಯಣನ ನಡವಳಿಕೆಯು ಒಬ್ಬ ಯೋಗಿ ಮಾರ್ಗವನ್ನು ತಿಳಿಯಪಡಿಸುತ್ತಿತ್ತು. ಶ್ರೀರಾಮೋಪಾಸಕನಾದ ಶ್ರೇಷ್ಠನಿಗೆ ಈ ವಿಷಯವು ಮನವರಿಕೆಯಾಗುತ್ತಿತ್ತು. ತಾಯಿಯು ನಾರಾಯಣನಿಗೆ ಮದುವೆ ಮಾಡಬೇಕೆಂದು ಬಂಧುಗಳೆಲ್ಲರಿಗೂ ತಿಳಿಸಿದಳು. ಈ ವಿಷಯವು ನಾರಾಯಣನಿಗೆ ತಿಳಿದು ತಾಯಿಗೆ ತನ್ನ అయిಷ್ಟತೆಯನ್ನು ತಿಳಿಸಿ ಕಾಡಿಗೆ ಹೊರಟು ಹೋದನು. ಶ್ರೇಷ್ಠನು ತಾಯಿಯ ವೇದನೆಯನ್ನು ನೋಡಲಾಗದೆ ಹತ್ತಿರವಿರುವ ಕಾಡು ಪ್ರದೇಶಗಳನ್ನೆಲ್ಲ ಹುಡುಕಿದನು. ಕೊನೆಗೆ ನಾರಾಯಣನನ್ನು ಸೇರಿ ಅನೇಕ ನೀತಿಗಳನ್ನು ಬೋಧಿಸಿ ಒಳ್ಳೆಯ ಮಾತುಗಳಿಂದ ಮನೆಗೆ ಕರೆತಂದನು. ನಾರಾಯಣನು ವಿವಾಹವು ಬೇಡ ಎನ್ನುವುದನ್ನು ಕೇಳಿ ತಾಯಿಗೆ ತುಂಬ ಬಾಧೆಯಾಗುತ್ತಿತ್ತು. ಅಷ್ಟರಲ್ಲಿ ಶ್ರೇಷ್ಠನಿಗೆ ಹೀಗನ್ನಿಸಿತು, ಎಷ್ಟೋ ಮಂದಿ ಯೋಗಿಗಳನ್ನು ಸದ್ಗುರುಗಳನ್ನೂ ನೋಡಿದಾಗ, ಅವರ ಮಹತ್ವವನ್ನು ಕೇಳಿದಾಗ ಬಹಳ ಮಂದಿ ತಾಯಂದಿರು ಬಹಳ ಸಂತೋಷ ಪಡುವರು. ಯಾವ ತಾಯಿಯು ಹೆತ್ತ ಮಗನೋ ಎಂದುಕೊಳ್ಳುವರು. ಆದರೆ ತಾನು ಹೆತ್ತ ಮಗನು ಅಂತಹ ಯೋಗ್ಯನಾದ ಯೋಗಿಯಾಗಿಯೂ ಪ್ರಪಂಚವನ್ನು ಉದ್ಧರಿಸುವ ಸನ್ಯಾಸಿಯಾಗಿಯೂ ಆಗಬೇಕೆಂದು ಬಯಸುವುದಿಲ್ಲ. ಇದೇ ವಿಚಿತ್ರ ಮಾಯೆ. ಶ್ರೇಷ್ಠನು ತಾಯಿಯ ಆವೇದನೆಯನ್ನು ತಮ್ಮನ ವೈರಾಗ್ಯ ಭಾವನೆಯನ್ನು ಗಮನಿಸುತ್ತಿದ್ದನು. ಆತನಿಗೆ ತಮ್ಮನು ಸಂಸಾರಿಯಾಗುವುದಿಲ್ಲವೆಂಬ ಅಭಿಪ್ರಾಯವೇರ್ಪಟ್ಟಿತು. ತಾಯಿಯನ್ನು ಕುರಿತು, ಅಮ್ಮ, ನಾರಾಯಣನು ಕಾರಣಜನ್ಮನೆಂದು ನೀನೇ ಹೇಳಿರುವೆಯಲ್ಲವೇ? ಅಷ್ಟೇ ಅಲ್ಲದೆ ಹನುಮದಂಶ ಸಂಭೂತನೆಂದೂ ಹೇಳಿರುವೆ. ಶ್ರೀರಾಮ ಸೇವಕನಾದ ಹನುಮಂತನು ಬ್ರಹ್ಮಚಾರಿ. ಆದುದರಿಂದ ಆತನ ಅವತಾರವಾದ ನಾರಾಯಣನು ಹೇಗೆ ವಿವಾಹ ಮಾಡಿಕೊಳ್ಳುವನು? ಆದುದರಿಂದ ನಿನ್ನ ಮನಸ್ಸನ್ನು ಬದಲಿಸಿಕೊಂಡು ಆ ಪ್ರಯತ್ನವನ್ನು ಬಿಟ್ಟುಬಿಡು. ಇಲ್ಲದಿದ್ದರೆ ನಾರಾಯಣನು ನಮಗೆ ಸಿಗುವುದೇ ಇಲ್ಲವೆಂದು ಭಾವಿಸುತ್ತೇನೆ ಎನ್ನುತ್ತಾ ಹಿತವನ್ನು ನುಡಿದನು. ಆತನ ಹಿತವು ಸಮಂಜಸವಾಗಿಯೇ ಇದೆ ಎಂದು ಕೆಲ ದಿನಗಳು ಸುಮ್ಮನಿದ್ದಳು. ಆದರೂ ಪೂರ್ತಿಯಾಗಿ ಪ್ರಯತ್ನಗಳನ್ನು ಬಿಟ್ಟು ಬಿಡಲಿಲ್ಲ. ಇದನ್ನು ವಿಧಿವಿಲಾಸವೆಂದು ಪ್ರಾಜ್ಞರು ಭಾವಿಸುವರು. ಶ್ರೀರಾಮನ ಸಂಕಲ್ಪದಿಂದ ಅವತರಿಸಿರುವ ನಾರಾಯಣನು ಈ ಮನೆಗೆ ತಾಯಿಯ ಪ್ರೀತಿಗೆ ಮಾತ್ರ ಅರ್ಪಣೆಯಾಗಬಾರದೆನ್ನುವುದೇ ದೈವ ಸಂಕಲ್ಪ. ಶ್ರೀರಾಮಚಂದ್ರನು ಯಾವ ರೀತಿ ಕೌಸಲ್ಯಾಮಾತೆಯ ಪ್ರೀತಿಗೆ ಕಟ್ಟು ಬೀಳದೆ ಅರಣ್ಯವಾಸಕ್ಕೆ ಹೋದನೋ ಹಾಗೆಯೇ ಮಹತ್ಕಾರ್ಯ ಸಾಧನೆಗಾಗಿ, ಧರ್ಮ ಸಂಸ್ಥಾಪನೆಗಾಗಿ ಅವತರಿಸಿರುವ ಮಹಾಪುರುಷನು ಈ ನಾರಾಯಣನು. ಆದುದರಿಂದ ಹೇಗಾದರೂ ಮನೆಯನ್ನು ಬಿಟ್ಟು ಹೋಗಿ ತಪಸ್ಸನ್ನು ಮಾಡಬೇಕೆಂಬ ಸಂಕಲ್ಪವು ಗಟ್ಟಿಯಾಗಿತ್ತು. ಅದಕ್ಕಾಗಿ ಶ್ರೀರಾಮನನ್ನೇ ಆಶ್ರಯಿಸಿ ಪ್ರಾರ್ಥಿಸುತ್ತಿದ್ದನು. ಒಂದು ದಿನ ಆ ತಾಯಿಯು ನಾರಾಯಣನನ್ನು ಕರೆದುಕೊಂಡು ಸ್ನಾನಕ್ಕಾಗಿ ಗೋದಾವರಿ ತೀರಕ್ಕೆ ಬಂದಳು. ಏಕಾಂತದಲ್ಲಿ ಆತನನ್ನು ಪ್ರೀತಿಪೂರ್ವಕವಾಗಿ ಮೃದು ಮಧುರ ಮಾತುಗಳಿಂದ ಬೇಡಿಕೊಳ್ಳುವ ಹಾಗೆ, ಮಗು, ನನಗೆ ನೀವಿಬ್ಬರೂ ಎರಡು ಕಣ್ಣುಗಳಿದ್ದಂತೆ. ಹತ್ತು ಜನ ಮಕ್ಕಳಿದ್ದರೆ ಒಬ್ಬನು ವಿವಾಹವಾಗದಿದ್ದರೆ ಚಿಂತೆಯಿಲ್ಲ. ಆದರೆ ನೀವಿಬ್ಬರು ಹೆಂಡತಿ ಮಕ್ಕಳೊಂದಿಗಿದ್ದು ಮನೆಯು ಶೋಭಿಸುವುದನ್ನು ನೋಡಬೇಕೆಂಬುದು ನನ್ನ ಕೋರಿಕೆ. ಮಗು ನಾರಾಯಣ, ಇಲ್ಲವೆನ್ನಬೇಡ ಕಂದ. ನಿನ್ನನ್ನು ಮದುಮಗನಂತೆ ನೋಡಬೇಕೆಂದು ನನ್ನ ಹೆಬ್ಬಯಕೆ. ನೀನು ಊ ಎಂದರೆ ಸಾಕು, ಹೆಣ್ಣನ್ನು ಕೊಡಲು ಬಂಧುಗಳು ಸಿದ್ಧರಾಗಿರುವರು. ನನ್ನ ಮಾತನ್ನು ಕೇಳು, ನನ್ನನ್ನು ಬಾಧಿಸುವೆಯಾ ಎಂದು ಕಣ್ಣೀರಿಟ್ಟಳು. ನಾರಾಯಣನು ಮನಸ್ಸಿನಲ್ಲಿಯೇ, ಶ್ರೀರಾಮನೇ, ನೀನೇ ಶರಣು. ನನಗೆ ಈ ಬಂಧಗಳನ್ನು ದೂರಗೊಳಿಸುವ ಭಾರವು ನಿನ್ನದೇ ತಂದೆ ಎಂದು ಪ್ರಾರ್ಥಿಸುತ್ತಿದ್ದನು. ಆ ಮೌನ ಮೂರ್ತಿಯನ್ನು ಕಂಡು, ಏನಪ್ಪಾ, ನನ್ನ ಮಾತನ್ನು ಒಪ್ಪಿಕೊಂಡಿರುವೆಯಾ ಇಲ್ಲವಾ ಎಂದು ಗಂಭೀರವಾಗಿ ಕೇಳಿದಳು. ಕೂಡಲೇ ನಾರಾಯಣನು ಸಮಯಸ್ಫೂರ್ತಿಯಿಂದ, ಓ ಮಾತೃದೇವಿಯೇ, ಇದರ ಬಗ್ಗೆ ನನ್ನನ್ನು ಕೇಳಬೇಕಾ? ನ ಮಾತುಃ ಪರದೈವತಂ, ತಾಯಿಗಿಂತ ಮಿಗಿಲಾದ ದೇವರಿಲ್ಲ. ಹೆತ್ತ ತಾಯಿಯೇ ಪ್ರತ್ಯಕ್ಷ ದೈವವೆಂಬ ಶಾಸ್ತ್ರವು ನನಗೆ ಗೊತ್ತು. ವಿದ್ಯಾಭ್ಯಾಸ ಮಾಡುವಾಗ ಗುರುಗಳು ಪ್ರತಿದಿನವೂ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಎಂದು ನುಡಿಸಿದ ನಂತರವೇ ಪಾಠಗಳನ್ನು ಹೇಳುತ್ತಿದ್ದರು. ಆದುದರಿಂದ ನಿನ್ನ ಮಾತನ್ನು ಕೇಳದೆ ಯಾರ ಮಾತನ್ನು ಕೇಳುವೆನಮ್ಮ? ನಿನ್ನ ಸಂತೋಷಕ್ಕಾಗಿ ಏನನ್ನಾದರೂ ಮಾಡುವೆನು. ನಾನೇನು ಮಾಡಬೇಕೋ ಹೇಳು ಎಂದನು. ಮನಸ್ಸನ್ನು ಶ್ರೀರಾಮನಿಗೆ ಅರ್ಪಿಸಿ, ಶ್ರೀರಾಮ, ನನ್ನ ತಾಯಿಯು ನನ್ನ ಕರ್ತವ್ಯಕ್ಕೆ ವ್ಯತಿರೇಕವಾದ ಕೋರಿಕೆಯನ್ನು ಬಯಸದಿರುವಂತೆ ನೋಡು ಎಂದು ಪ್ರಾರ್ಥಿಸಿದನು. ಕೂಡಲೇ ತಾಯಿಯು, ಸರಿ ಕೇಳು, ನಾನು ಮದುವೆಯ ಬಗ್ಗೆ ಮಾತನಾಡಿದಾಗಲೆಲ್ಲ ನೀನು ಹುಚ್ಚು ಹುಚ್ಚಾಗಿ ಆಡುವೆ ಏಕೆ? ಇನ್ನು ಮುಂದೆ ಹಾಗೆ ಮಾಡಿದರೆ ನನ್ನ ಮೇಲೆ ಆಣೆ. ಇದೋ ಗಮನವಿಟ್ಟು ಕೇಳು, ನೀನು ಕಲ್ಯಾಣ ಮಂಟಪದಲ್ಲಿ ತೆರೆ ಹಿಡಿಯುವವರೆಗೂ ಯಾವುದೇ ರೀತಿಯಾಗಿ ಅಡ್ಡಪಡಿಸಬಾರದು ಎಂದು ಆಜ್ಞಾಪಿಸಿದಳು. ನಾರಾಯಣನು ಆಕೆಯ ಮಾತನ್ನು ಕೇಳಿ ಚಕಿತನಾದನು. ಸ್ವಲ್ಪ ಯೋಚಿಸಿಕೊಂಡು, ಅಮ್ಮ, ನಿನ್ನ ಆಜ್ಞೆಯ ಪ್ರಕಾರ ನಾನು ಮದುವೆಯಲ್ಲಿ ತೆರೆ ಹಿಡಿಯುವವರೆಗೆ ಎಂತಹ ವ್ಯತಿರೇಕವನ್ನೂ ಮಾಡುವುದಿಲ್ಲ, ಸರಿಯೋ ಎಂದು ಮುದ್ದಾಗಿ ಉತ್ತರಿಸಿದನು. ಮುಗ್ಧಳಾದ ಆ ತಾಯಿಯು ಮಗನು ನನ್ನ ಮನೋರಥವನ್ನು ನೆರವೇರಿಸುವನೆಂದು ಸಂತೋಷಪಟ್ಟಳು. ಆಕೆಯು ಬೇಗನೆ ಶ್ರೇಷ್ಠನಿಗೆ ಈ ವಿಷಯವನ್ನು ತಿಳಿಸಿದಳು. ತನ್ನ ಬಂಧುವರ್ಗದಿಂದಲೇ ಕನ್ಯೆಯನ್ನು ಆರಿಸಿ ತಂದುಕೊಟ್ಟರೆ ಚೆನ್ನಾಗಿರುತ್ತದೆ ಎಂದು ಆಲೋಚಿಸಿ ಬಂಧುಗಳಿಗೆ ವಾರ್ತೆಯನ್ನು ಕಳುಹಿಸಿದಳು. ಒಳ್ಳೆಯ ಸಂಪ್ರದಾಯವಿರುವ ಕುಟುಂಬದೊಂದಿಗೆ ಸಂಬಂಧವನ್ನು ಬೆಳೆಸಲು ಯಾರಾದರೂ ತಮ್ಮ ಭಾಗ್ಯವೆಂದುಕೊಳ್ಳುತ್ತಾರಲ್ಲವೇ? ಅವರು ರೇಣುಬಾಯಿಯ ಆಹ್ವಾನವನ್ನು ಸ್ವೀಕರಿಸಿ ಬಂದು ಸುಮುಹೂರ್ತವನ್ನು ನಿರ್ಣಯಿಸಿದರು. ನಾರಾಯಣನು ಎಂದಿನಂತೆ ತನ್ನ ದೈನಂದಿನ ಕಾರ್ಯಕ್ರಮಗಳಲ್ಲಿ ದಿನಗಳನ್ನು ಕಳೆಯುತ್ತಿದ್ದನು. ತಾಯಿಯ ಸಂಭ್ರಮವು ಅಷ್ಟಿಷ್ಟಲ್ಲ. ಮದುವೆಯ ಕೆಲಸಗಳಲ್ಲಿ ಆಕೆಗೆ ದಿನವೊಂದು ಕ್ಷಣದಂತೆ ಕಳೆಯುತ್ತಿದೆ. ಶ್ರೇಷ್ಠನು ಆಕೆಗೆ ಏನನ್ನೂ ಎದುರು ಹೇಳದೆ ಅಮ್ಮನ ಸಂತೋಷವನ್ನು ನೋಡುತ್ತಾ, ಶ್ರೀರಾಮ, ಈ ತಾಯಿಯ ಸಂತೋಷವು ಇಂದಿರುವಂತೆಯೇ ಯಾವಾಗಲೂ ಇರುವಂತೆ ಅನುಗ್ರಹಿಸು ತಂದೆ ಎಂದು ಪ್ರಾರ್ಥಿಸುತ್ತಾ ದಿನಗಳನ್ನು ಕಳೆಯುತ್ತಿದ್ದನು. ಶ್ರೇಷ್ಠನ ಮನದಲ್ಲಿ ಈ ಸಂಸಾರವೆನ್ನುವುದು ಸುಖ ದುಃಖಗಳೆಂಬ ತರಂಗಗಳಿಂದ ಕೂಡಿದ ಸಮುದ್ರದಂತಹುದು. ಸಮುದ್ರದಲ್ಲಿನ ಅಲೆಗಳು ಎತ್ತರವಾಗಿ ಏಳುತ್ತಾ ಬೀಳುತ್ತಾ ತೀರಕ್ಕೆ ಅಪ್ಪಳಿಸಿ ಸವೆಯುತ್ತಿರುತ್ತವೆ. ಅಲೆಯು ಚಿಕ್ಕದಾದರೂ ದೊಡ್ಡದಾದರೂ ಸ್ವಲ್ಪ ಸಮಯವೇ ಹೊರತು ಸ್ವಲ್ಪ ಸಮಯವೇ ಹೊರತು ಬಹಳ ಹೊತ್ತು ಇರುವುದಿಲ್ಲ. ಸಮುದ್ರದಲ್ಲಿನ ನೀರಿನ ರುಚಿಯೇ ಪ್ರತಿ ಅಲೆಯ ನೀರಿನಲ್ಲೂ ಇರುವುದು. ಆದುದರಿಂದ ಸಮುದ್ರವಿಲ್ಲದಿದ್ದರೆ ಅಲೆಯೂ ಇರುವುದಿಲ್ಲ, ಅಲೆಗಳಿಲ್ಲದ ಸಮುದ್ರವೂ ಇರುವುದಿಲ್ಲ. ಆದುದರಿಂದ ಸುಖ ದುಃಖಗಳೆನ್ನುವುದು ಮಾನಸಿಕ ವಿಕಾರಗಳೇ ಎಂದು ತಿಳಿದುಕೊಂಡು ಮನಸ್ಸನ್ನು ನಿಸ್ತರಂಗ ಸಮುದ್ರದಂತೆ ಇಟ್ಟುಕೊಳ್ಳಲ್ಪಟ್ಟರೆ ಸಂಸಾರದಲ್ಲಿನ ಈ ದ್ವಂದ್ವಗಳು ಮಾನವನನ್ನು ಏನೂ ಮಾಡುವುದಿಲ್ಲ. ಇಲ್ಲದಿದ್ದರೆ ಸಂತೋಷವಾದಾಗ ಹಿಗ್ಗುವುದು, ದುಃಖವಾದಾಗ ಕುಗ್ಗುವುದು ಕಡ್ಡಾಯವಾಗಿರುತ್ತದೆ. ಆದರೆ ಒಂದು ಮಾತ್ರ ಸತ್ಯ, ಸುಖವಾದರೂ ದುಃಖವಾದರೂ ಸ್ವಲ್ಪ ಹೊತ್ತು ಮಾತ್ರವೇ ಮಾನವನನ್ನು ವಶಪಡಿಸಿಕೊಳ್ಳುತ್ತದೆ. ಧೈರ್ಯದಿಂದ ತಾಳ್ಮೆಯಿಂದ ಸಹಿಸಿಕೊಳ್ಳಬೇಕೇ ಹೊರತು ದೂರವಾಗಿ ಹೋಗಬಾರದು. ಹೀಗೆ ಆಲೋಚಿಸುತ್ತಾ ನಿತ್ಯಕರ್ಮಗಳಲ್ಲಿ ನಿರತನಾದನು. ವಿದ್ಯಾಸಾಗರನೇ, ಈಗ ನಡೆಯುವ ವಿಚಿತ್ರವನ್ನು ಕೇಳು. ನಾರಾಯಣನ ಸಾಮರ್ಥ್ಯವು ತಿಳಿಯುವುದು. ಸುಮುಹೂರ್ತವು ಸಮೀಪಿಸಿತು. ಎಲ್ಲರಿಗೂ ಆಹ್ವಾನವು ತಲುಪಿ ಬಂಧುಗಳೆಲ್ಲರೂ ಬಂದಿರುವರು. ನಾರಾಯಣನನ್ನು ಮದುಮಗನನ್ನಾಗಿ ಮಾಡಿದರು. ನೂತನ ವಸ್ತ್ರಗಳಿಂದ ಚೆನ್ನಾಗಿ ಅಲಂಕರಿಸಿದರು. ಆಗ ನಾರಾಯಣನು ತಾಯಿಯ ಬಳಿಗೆ ಹೋಗಿ ನಮಸ್ಕರಿಸಿ, ಅಮ್ಮ, ನಾನು ಚೆನ್ನಾಗಿರುವೆನೇ? ನಿನಗೆ ಸಂತೋಷವಾಯಿತೇ? ನಿನ್ನ ಆನಂದಕ್ಕಾಗಿಯೇ ಇವುಗಳನ್ನು ಧರಿಸಿದ್ದೇನೆ ಎಂದನು. ತಾಯಿಯು ತನ್ನ ಮಾತು ಕೇಳಿದುದಕ್ಕೆ ಸಂತೋಷಗೊಂಡು, ನಾರಾಯಣ, ನನ್ನ ಮಗು, ಎಷ್ಟು ಚೆನ್ನಾಗಿರುವೆಯೋ, ಸಾಕ್ಷಾತ್ ಶ್ರೀರಾಮಚಂದ್ರನಂತೆ ಇರುವೆ ಎನ್ನುತ್ತಾ ತಲೆಯ ಮೇಲೆ ಕೈಯಾಡಿಸಿದಳು. ಮನದಲ್ಲಿ ನನ್ನ ಮಗನಿಗೆ ದೃಷ್ಟಿಯಾಗದಿರಲಿ ಎಂದುಕೊಂಡಳು. ಆ ಸಾಯಂಕಾಲ ಎಲ್ಲರೂ ಸೇರಿ ವರನನ್ನು ಕರೆದುಕೊಂಡು ವಧುವಿನ ಗೃಹಕ್ಕೆ ಹೊರಟರು. ನಾರಾಯಣನು ಎಲ್ಲರೊಂದಿಗೆ ಹೋರಾಡುತ್ತಾ ಮನೆಯನ್ನು ಬಿಡುವ ಸಂಕಲ್ಪವು ನೆರವೇರುತ್ತಿರುವುದಕ್ಕೆ ಆನಂದದಿಂದ ಕನ್ಯಾದಾತನ ಮನೆಯನ್ನು ಸೇರಲು ಸಿದ್ಧನಾದನು. ತಾಯಿಯ ಆನಂದಕ್ಕೆ ಪಾರವೇ ಇಲ್ಲ. ಬಂಧುಗಳೆಲ್ಲರೂ ನಾರಾಯಣನ ಬಾಲ್ಯದ ತುಂಟಾಟಗಳನ್ನು, ವಿದ್ಯಾಭ್ಯಾಸದ ವೈಖರಿಯನ್ನು ಹೇಳಿಕೊಳ್ಳುತ್ತಾ ಪ್ರಯಾಣವನ್ನು ಬೆಳೆಸಿದರು. ಮದುಮಗನ ಮೆರವಣಿಗೆಯು ವಧುವಿನ ಗ್ರಾಮವನ್ನು ಸಮೀಪಿಸುತ್ತಿದ್ದಂತೆಯೇ ವಧುವಿನ ಕಡೆಯವರು ಬಂದು ಸ್ವಾಗತ ಸತ್ಕಾರಗಳನ್ನು ಮಾಡಿ ಅವರಿಗಾಗಿ ಏರ್ಪಡಿಸಿದ್ದ ವಸತಿ ಗೃಹಕ್ಕೆ ಕರೆದುಕೊಂಡು ಹೋಗಿ ಉಪಚರಿಸಿದರು. ರಾತ್ರಿಯೆಲ್ಲ ವಿವಾಹ ಮಂಟಪವನ್ನು ವೈಭವವಾಗಿ ಅಲಂಕರಿಸಿದರು. ವಧೂವರರಿಗೆ ಮಂಗಳ ಸ್ನಾನವಾದ ಬಳಿಕ ಮದುವೆಗೆ ಸಿದ್ಧಪಡಿಸಿದರು. ವಧುವು ಗೌರಿ ಪೂಜೆಯನ್ನು ಮಾಡುತ್ತಿದ್ದಳು. ಕನ್ಯಾದಾತರು ನಾರಾಯಣನಿಗೆ ವರಪೂಜೆಯನ್ನು ಮಾಡಿ ಕಲ್ಯಾಣ ವೇದಿಕೆಯ ಮೇಲೆ ಕರೆತಂದರು. ಮಂಗಳವಾದ್ಯಗಳು ಅಬ್ಬರದಿಂದ ಮೊಳಗುತ್ತಿದ್ದವು. ಪುರೋಹಿತರು ವೇದ ಘೋಷವನ್ನು ಮಾಡುತ್ತಿದ್ದರು. ಮುತ್ತೈದೆಯರು, ಹೆಣ್ಣು ಮಕ್ಕಳು, ವಧುವಿನ ಕಡೆಯವರು, ವರನ ಕಡೆಯವರು ಸರಸ ಸಲ್ಲಾಪಗಳೊಂದಿಗೆ ಮಂಗಳ ಹಾರತಿಗಳನ್ನು ಸಿದ್ಧಪಡಿಸಿಕೊಂಡು ಹಾಡುಗಳನ್ನು ಹಾಡುತ್ತಿದ್ದರು. ದೂರದ ಬಂಧುಗಳು ಒಬ್ಬರನ್ನೊಬ್ಬರು ಮಾತನಾಡಿಸುತ್ತಾ ಹಾಸ್ಯರಸ ಪ್ರಸಂಗಗಳೊಂದಿಗೆ ಮದುವೆಯ ಮನೆಯಲ್ಲೆಲ್ಲ ಸಂತೋಷವು ತುಂಬಿ ಹೋಗಿತ್ತು. ಆ ಸಮಯದಲ್ಲಿ ಮಹಾವೈಭವವಾಗಿ ಅಲಂಕರಿಸಲ್ಪಟ್ಟ ವೇದಿಕೆಯ ಮೇಲೆ ನಾರಾಯಣನು ಕುಳಿತಿರಲು ತಾಯಿಯ ಹತ್ತಿರ ಹೋಗಿ ಮತ್ತೆ ಮತ್ತೆ ನೋಡತೊಡಗಿದಳು. ಆಗ ನಾರಾಯಣನು, ಅಮ್ಮ, ನನ್ನನ್ನು ಹೀಗೆ ನೋಡಬೇಕೆಂಬ ನಿನ್ನ ಆಸೆಯು ಪೂರ್ಣವಾಯಿತೇ ಎಂದು ಕೇಳಿದಾಗ, ಸಾಕು, ನಾನು ಬಯಸಿದುದು ಇದನ್ನೇ. ಎಷ್ಟೋ ಪೂಜೆಗಳನ್ನು ಮಾಡಿ ಇಬ್ಬರು ಪುತ್ರರನ್ನು ಪಡೆದೆ. ನಾನು ತುಂಬಾ ಅದೃಷ್ಟವಂತೆ ಎಂದಳು. ಶ್ರೇಷ್ಠನನ್ನು ಕುರಿತು ಮುಹೂರ್ತವು ಸಮೀಪಿಸುತ್ತಿದೆ. ಎಲ್ಲರಿಗೂ ಉಪಚಾರಗಳು ಸರಿಯಾಗಿ ಸಿಗುತ್ತಿದೆಯಲ್ಲವೇ? ಯಾವ ಲೋಪವೂ ಬಾರದಂತೆ ನೋಡಿಕೊ. ಇದರಿಂದ ನಿಮ್ಮ ತಂದೆಯ ಗೌರವವು ಇಮ್ಮಡಿಸಬೇಕು ಎನ್ನುತ್ತಾ ತನ್ನ ಸ್ಥಾನದಲ್ಲಿ ಕುಳಿತುಕೊಂಡಳು. ಪುರೋಹಿತರು ವರನಿಂದ ಗಣಪತಿಯ ಪೂಜೆಯನ್ನು ಮಾಡಿಸುತ್ತಿದ್ದರು. ಹಾಗಿರುವಾಗ ಅಣ್ಣ ತಮ್ಮಂದಿರಿಬ್ಬರು ಒಬ್ಬರನ್ನೊಬ್ಬರು ಚಿತ್ರ ವಿಚಿತ್ರವಾಗಿ ನೋಡಿಕೊಂಡು ನಕ್ಕರು. ನಾರಾಯಣನ ನೋಟದಲ್ಲಿನ ಮರ್ಮವನ್ನು ಅಣ್ಣನು ಗ್ರಹಿಸಿಕೊಂಡನು. ಸಂತೋಷದಿಂದ ಹೃತ್ಪೂರ್ವಕವಾಗಿ ಆಶೀರ್ವದಿಸಿ ಸಮಯಕ್ಕಾಗಿ ಎದುರು ನೋಡುತ್ತಿದ್ದ ಸಮಯಕ್ಕಾಗಿ ಎದುರು ನೋಡುತ್ತಿದ್ದ ತಮ್ಮನ ಕಡೆಗೆ ನೋಡದ ಹಾಗೆ ಬೇರೆ ಯಾವುದೋ ಕೆಲಸದಲ್ಲಿ ನಿರತನಾದನು. ಮದುವೆಯ ಪುರೋಹಿತರು ಮದುಮಗನು ಕಾಣಿಸದಂತೆ ತೆರೆಯನ್ನು ಅಡ್ಡಲಾಗಿ ಹಿಡಿದುಕೊಂಡು ಮದುಮಗಳನ್ನು ಕರೆಯಿಸಿದರು. ವೇದ ಘೋಷಗಳಿಂದ ಮಂಗಳವಾದ್ಯಗಳಿಂದ ಕಲ್ಯಾಣ ಮಂಟಪವು ತಾರಕ ಸ್ಥಾಯಿಯ ಧ್ವನಿಯಿಂದ ತುಂಬಿ ಹೋಗಿತ್ತು. ಪುರೋಹಿತರು ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಎಂದು ಹೇಳುತ್ತಿರುವಾಗಲೇ ನಾರಾಯಣನು ಎದ್ದು ಮದುವೆಯ ಬಟ್ಟೆಗಳನ್ನು ತೆಗೆದು ಬಿಸಾಡಿ ಆ ವೇದಿಕೆಯನ್ನು ಇಳಿದು ಓಡುತ್ತಿದ್ದನು. ತಾಯಿಯು ಎದುರುಗೊಂಡು, ಏನೋ ಇದು ನಾರಾಯಣ ಎಂದು ಕೈಯನ್ನು ಹಿಡಿದುಕೊಂಡಳು. ಆಕೆಯಿಂದ ಬಿಡಿಸಿಕೊಂಡು ದೂರದಿಂದಲೇ ಮದುವೆಯಲ್ಲಿ ತೆರೆ ಹಿಡಿಯುವವರೆಗೂ ಎದುರಾಡಬಾರದೆಂದು ಹೇಳಿದ್ದೆ. ಮದುಮಗನಂತೆ ನೋಡಬೇಕೆಂದು ಬಯಸಿದ್ದೆ. ನಿನ್ನ ಕೋರಿಕೆಗಳನ್ನು ತೀರಿಸಿದ್ದೇನೆ. ನನಗೆ ಅಡ್ಡಪಡಿಸಬೇಡ, ಸ್ವಸ್ತಿ ಎನ್ನುತ್ತಾ ಮಿಂಚಿನಂತೆ ಓಡಿಹೋದನು. ಮದುವೆಯವರಲ್ಲಿ ಏನೋ ಜಗಳವಾಗಿದೆ ಎಂದುಕೊಂಡರು. ವಿಷಯವು ಪೂರ್ತಿಯಾಗಿ ಎಲ್ಲರೂ ತಿಳಿದುಕೊಳ್ಳಲು ಸ್ವಲ್ಪ ಸಮಯವು ಬೇಕಾಯಿತು. ತಾಯಿಗೆ ಏನೂ ತೋಚಲಿಲ್ಲ. ಹಿರಿಯ ಮಗನೊಂದಿಗೆ ಅವನು ಏಕೆ ಹೀಗೆ ಮಾಡಿದ? ಇಷ್ಟು ಜನ ಬಂಧು ಮಿತ್ರರ ಮುಂದೆ ನಮ್ಮ ಮರ್ಯಾದೆಯು ಏನಾಗಬೇಕು? ಓ ಶ್ರೀರಾಮನೇ, ನಾನೇನು ಅಪರಾಧವನ್ನು ಮಾಡಿದೆ? ನಾನು ಅವನನ್ನು ಮದುವೆಗೆ ಒಪ್ಪಿಸಿದ್ದೆನಲ್ಲವೇ ಎನ್ನುತ್ತಾ ಬಾಧೆ ಪಡುತ್ತಿದ್ದಳು. ನಾರಾಯಣನನ್ನು ಹಿಡಿದು ತರಲು ಕೆಲ ಬಂಧುಗಳು ಮಿತ್ರರು ಊರಿನ ನಾಲ್ಕು ದಿಕ್ಕುಗಳಿಗೂ ಓಡಿದರು. ಆದರೆ ಆತನು ಮಾಯವಾಗಿ ಯಾರಿಗೂ ಕಾಣಿಸಲಿಲ್ಲ. ಕೊನೆಗೆ ಶ್ರೇಷ್ಠನು ದುಃಖಿಸುತ್ತಿದ್ದ ತಾಯಿಯನ್ನು ಸಮಾಧಾನ ಪಡಿಸುತ್ತಿದ್ದನು. ಅಮ್ಮ, ನೀನೇ ಅವನಿಗೆ ಇಷ್ಟವಿಲ್ಲದಿದ್ದರೂ ತಾಯಿಯೆಂಬ ಅಧಿಕಾರದಿಂದ ಬಂಧಿಸಿ ಮದುವೆಗೆ ಒಪ್ಪಿಸಿದೆ. ನಿನಗಾಗಿ ಒಪ್ಪಿಕೊಂಡನೇ ಹೊರತು ಮೊದಲಿನಿಂದಲೂ ಮದುವೆಯು ಬೇಡವೆಂದೇ ಹೇಳುತ್ತಿದ್ದನಲ್ಲವೇ? ನೀನು ಹಾಗೆ ಮಾಡದೇ ಇದ್ದಿದ್ದರೆ ಇನ್ನೂ ಸ್ವಲ್ಪ ಕಾಲ ನಮ್ಮ ಕಣ್ಣೆದುರಿಗೆ ಇರುತ್ತಿದ್ದ. ಇದು ನಮ್ಮ ಸ್ವಯಂಕೃತ ಅಪರಾಧ. ಆದುದರಿಂದ ಧೈರ್ಯವಾಗಿರುವಂತೆ ತಾಯಿಗೆ ಹೇಳಿದನು. ನಿರುತ್ಸಾಹದಿಂದ ಕೂಡಿದ್ದ ಆ ಮದುವೆಯ ಮನೆಯಲ್ಲಿ ತನ್ನ ಸಮಯಸ್ಫೂರ್ತಿಯನ್ನು ಪ್ರದರ್ಶಿಸಿ ಶ್ರೇಷ್ಠನು ಮದುವೆಯವರನ್ನು ಒಪ್ಪಿಸಿ ಆ ವಧುವಿಗೆ ತಕ್ಕ ಬೇರೊಬ್ಬ ವರನೊಂದಿಗೆ ಮದುವೆಯನ್ನು ಮಾಡಿಸಿ ಎಲ್ಲರಿಂದಲೂ ಸೈಯೆನಿಸಿಕೊಂಡನು. ಬಂಧು ಮಿತ್ರರೆಲ್ಲರೂ ಸಂತೋಷಪಟ್ಟರು. ರೇಣುಬಾಯಿಯು ಮಾತ್ರ ಶೋಕದೊಂದಿಗೆ ಮನೆಯನ್ನು ಸೇರಿಕೊಂಡಳು. ಆದರೂ ತನ್ನ ಕಿರಿಯ ಮಗನನ್ನು ಮರೆಯಲಾರದೆ ಹೋದಳು. ಶ್ರೇಷ್ಠನು, ಅಮ್ಮ, ಸದ್ಗುರು ಏಕನಾಥ ಮಹಾರಾಜರ ಸಂಕಲ್ಪ ಮತ್ತು ಸೂರ್ಯ ಭಗವಾನನ ಸಂಕಲ್ಪಗಳು ನಿನಗೆ ತಿಳಿದಿರುವುದೇ ಅಲ್ಲವೇ? ನಿನಗೆ ಒಬ್ಬ ಪುತ್ರನು ವಂಶೋದ್ಧಾರಕನು, ಒಬ್ಬ ಪುತ್ರನು ಜಗದೋದ್ಧಾರಕನೆಂದು ಹೇಳಿದರೆಂದು ಅನೇಕ ಸಲ ನೀನೇ ಹೇಳಿರುವೆಯಲ್ಲವೇ ಎಂದು ಸಮಾಧಾನ ಪಡಿಸುತ್ತಿದ್ದನು. ವಿಧಿ ವಿಲಾಸವೆಂದುಕೊಂಡು ದುಃಖಿಸುತ್ತಿದ್ದಳು.
ವಿದ್ಯಾಸಾಗರನೇ, ಸಂಸಾರ ಬಂಧಗಳು, ಮಮತಾನುರಾಗ ಬಂಧಗಳು ಎಷ್ಟೋ ಮಧುರವಾಗಿರುವಂತೆ ಭಾವಿಸಲ್ಪಡುತ್ತವೆ. ಆದರೆ ಅವೇ ಬಂಧಗಳು ದುಃಖಕ್ಕೆ ಕಾರಣವಾಗುತ್ತವೆ. ಆ ದುಃಖವು ಬಂದಾಗಲಾದರೂ ಅವರಿಗೆ ವಿವೇಕ ಉಂಟಾದರೆ ಆ ಬಂಧಗಳು ಸುಖ ಕಾರಣಗಳು ಅಲ್ಲವೆಂದು ತಿಳಿಯುತ್ತವೆ. ತಿಳಿದ ನಂತರವೂ ಎಷ್ಟೋ ಪ್ರಯತ್ನವಿಲ್ಲದೆ ಅವು ಬಿಡುವುದಿಲ್ಲ. ಪ್ರತಿ ತಾಯಿ ತಂದೆಯರು ತಮ್ಮ ಮಕ್ಕಳು ಸಂಸಾರಿಗಳಾಗಬೇಕೆಂದು ಬಯಸುವರು. ಧರ್ಮೋದ್ಧಾರಕ್ಕಾಗಿ ಸತ್ಪುರುಷರು ಜನ್ಮಿಸಬೇಕೆಂದುಕೊಳ್ಳುವರೇ ಹೊರತು ಅವರು ತಮ್ಮ ವಂಶದಲ್ಲಿಯೇ ಜನ್ಮಿಸಬೇಕು, ತಮ್ಮ ಸಂತಾನವೇ ಜಗದೋದ್ಧಾರಕರಾಗಬೇಕೆಂದು ಬಯಸುವುದಿಲ್ಲ. ಇದೇ ಮಮತಾನುಬಂಧವು. ತಂದೆ ತಾಯಿಯರಲ್ಲಿ ಇಂತಹ ಭಾವನೆಗಳು ಬದಲಾಗಬೇಕು. ತಮ್ಮ ಮಕ್ಕಳು ಸಂಘಕ್ಕಾಗಿ, ಸಮಾಜಕ್ಕಾಗಿ, ದೇಶಕ್ಕಾಗಿ ದುಡಿಯುವವರಾಗಬೇಕು. ತಮ್ಮ ವಂಶದ ಕೀರ್ತಿ ಪ್ರತಿಷ್ಠೆಗಳು ಸೂರ್ಯಚಂದ್ರರಿರುವವರೆಗೂ ನಿಲ್ಲಬೇಕೆಂದು ಬಯಸಬೇಕು. ಆಗಲೇ ಈ ಜಗತ್ತಿನಲ್ಲಿ ಉತ್ತಮ ಪುರುಷರು ಉದ್ಭವಿಸಿ ಈ ಜಗತ್ತನ್ನು ಉದ್ಧರಿಸುವರು. ಇಲ್ಲದಿದ್ದರೆ ಈ ಮಾಯಾಮಯ ಸಂಸಾರ ಮಮತಾನುಬಂಧಗಳಲ್ಲಿ ಸಿಲುಕಿ ದುಃಖ ಮತ್ತು ಕಷ್ಟಗಳ ಪಾಲಾಗುತ್ತಾರೆ. ಆದುದರಿಂದ ನಾವು ಸದ್ಗುರುವಿನ ಚರಣಾರವಿಂದಗಳ ಬಳಿ ಕೈಗಳನ್ನು ಜೋಡಿಸಿ ತಾಯಿ ತಂದೆಯರಲ್ಲಿ ಇಂತಹ ಸಂಸ್ಕಾರಗಳು ಉಂಟಾಗುವಂತೆ ಪ್ರಾರ್ಥಿಸೋಣ ಎನ್ನುತ್ತಾ ನಿತ್ಯಾನಂದರು ಹೇಳಲು ಗುರು ಶಿಷ್ಯರಿಬ್ಬರು ಜಗದ್ಗುರುಗಳನ್ನು ಪ್ರಾರ್ಥಿಸಿದರು. ಜೈ ರಘುವೀರ ಸಮರ್ಥ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಾಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಒಂಬತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.